Bihar ದಲ್ಲಿ ಹೊಸ ರಾಜಕೀಯ ಶಕ್ತಿಯಾಗಲು ಪ್ರಯತ್ನಿಸ್ತಾ ಇರುವ Prashant Kishor ಅವರ ಬೃಹತ್ ರ್ಯಾಲಿ ಫ್ಲಾಪ್ ಆಯ್ತಾ? ಜನಸುರಾಜ್ ಪಕ್ಷದ ಸ್ಥಾಪಕ Prashant Kishor ಅವರ Bihar ಬದ್ಲಾವ್ ರ್ಯಾಲಿಗೆ ಜನ ಬಾರದಂತೆ Nitish Kumar ಸರ್ಕಾರ ತಡಿತ. ಎನ್ಡಿಎ ಗೆದ್ದರೂ Bihar ದಲ್ಲಿ ಇನ್ಮುಂದೆ Nitish Kumar ಸಿಎಂ ಆಗಿ ಉಳಿಯಲ್ಲ ಅಂತ Prashant Kishor ಹೇಳಿದ್ದು ಯಾಕೆ? ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ Prashant Kishor ಪ್ರಮುಖ ಪಾತ್ರ ವಹಿಸೋದಕ್ಕೆ ಸಾಧ್ಯನಾ? Prashant Kishor ಅವರ ಬಗ್ಗೆ ಜನರಿಗೆ ವಿಶ್ವಾಸದ ಕೊರತೆ ಇದೆಯಾ? ತಮ್ಮ ಬೃಹತ್ ಸಮಾವೇಶಕ್ಕೆ ಜನ ಬಾರದಂತೆ Nitish Kumar ಸರ್ಕಾರ ತಡೆದಿದೆ ಅಂತ Prashant Kishor ಆರೋಪ ಮಾಡಿದ್ದಾರೆ. BJP ಮತ್ತೆ Nitish Kumar ಅವರನ್ನ Bihar ದ ಮುಖ್ಯಮಂತ್ರಿಯಾಗೋಕೆ ಬಿಡೋದಿಲ್ಲ ಅಂತಾನೂ ಅವರು ಹೇಳಿದ್ದಾರೆ. ನಿತೀಶ್ ವಿರುದ್ಧ ಕಳೆದ ಹಲವು ತಿಂಗಳಿಂದ ಟೀಕೆ ಮಾಡ್ತಿರುವ Prashant Kishor ತಮ್ಮ ವಾಗ್ದಾಳಿಯನ್ನ ಮುಂದುವರೆಸಿದ್ದಾರೆ. ಚುನಾವಣೆಗೆ ಮೊದಲು ರಾಜ್ಯವ್ಯಾಪಿ ಪಾದಯಾತ್ರೆ ನಡೆಸಿರುವ ಕಿಶೋರ್ 18 ಜಿಲ್ಲೆಗಳ ಮೂಲಕ 5500 ಕಿಲೋಮೀಟರ್ಗೂ ಹೆಚ್ಚು ದೂರ ಪಾದಯಾತ್ರೆ ಮಾಡಿದ ಬಳಿಕ ಪಾಟ್ನಾ ರ್ಯಾಲಿ ಆಯೋಜಿಸಿದ್ರು. ಪಾಟ್ನಾದ ಐತಿಹಾಸಿಕ ಗಾಂಧಿ ಮೈದಾನದಲ್ಲಿ ಸಮಾರೋಪ ಸಮಾವೇಶಕ್ಕೆ 5 ಲಕ್ಷ ಜನರನ್ನ ನಿರೀಕ್ಷಿಸಿದ್ದ ಅವರು ಖಾಲಿ ಕುರ್ಚಿಗಳನ್ನ ಕಂಡು ನಿರಾಶರಾದ್ರು. ಅಲ್ಲಿ ಸಾವಿರಾರು ಜನ ಬಂದಿದ್ರು, ಅವರು ನಿರೀಕ್ಷಿಸಿದ್ದ ಲಕ್ಷಾಂತರ ಜನ ಇರಲಿಲ್ಲ. Nitish Kumar ನೇತೃತ್ವದ ರಾಜ್ಯ ಸರ್ಕಾರ ಜನರನ್ನ ಸ್ಥಳಕ್ಕೆ ತಲುಪದಂತೆ ತಡೀತಿದೆ ಅಂತ ಪ್ರಶಾಂತ್ ಆರೋಪಿಸಿದ್ರು. ನಾವು ಪ್ರತಿ ಜಿಲ್ಲೆಯಿಂದ ಪಾಟ್ನಾಗೆ ಬರುವ ಪ್ರತಿಯೊಂದು ವಾಹನದ ವಿವರಗಳನ್ನ ನೀಡಿದ್ದೇವೆ, ಆದ್ರೂ ಅವರು ನಮ್ಮ ಬೆಂಬಲಿಗರ ದಾರಿಯನ್ನ ತಡೆದ್ರು ಅಂತ ಆರೋಪಿಸಿದ್ದಾರೆ. ಸುದೀರ್ಘ ಸಮಾರೋಪ ಭಾಷಣದ ಬದಲು 6-7 ನಿಮಿಷಗಳ ಸಂಕ್ಷಿಪ್ತ ಸಾರ್ವಜನಿಕ ಭಾಷಣ ಮಾಡಿದ ಅವರು Nitish Kumar, ನರೇಂದ್ರ ಮೋದಿ ಮತ್ತು ಲಾಲು ಪ್ರಸಾದ್ ಯಾದವ್ ಎಂಬ ಮೂರು ಶಕ್ತಿಗಳನ್ನ ತ್ಯಜಿಸುವಂತೆ ಜನರಲ್ಲಿ ಮನವಿ ಮಾಡಿದ್ರು. ನೀವು Nitish Kumar ಅವರನ್ನ ಹೊರ ಹಾಕುತ್ತೀರಲ್ವೇ, ಮೋದಿ ಬಂದು ಹೇಳಿದ್ರು ಒಪ್ಪೋದಿಲ್ಲ ಅಲ್ವೇ ಅಂತ ಕೇಳಿದ್ರು. ನಿಮ್ಗೆ ಲಾಲು ಅವರ ಜಂಗಲ್ ರಾಜ್ ಬೇಕೇ, ನಿಮ್ಗೆ Bihar ದಲ್ಲಿ ಬದಲಾವಣೆ ಬೇಕಾ ಅಥವಾ ಬೇಡವಾ ಅಂತ ಪ್ರಶ್ನಿಸಿದ್ರು. ನಿತೀಶ್ ಸರ್ಕಾರ, ಲಾಲು ಜಂಗಲ್ ರಾಜ್ ಎರಡೂ ಇಲ್ಲಿಗೆ ಬೇಡ, ಇಲ್ಲಿ ಇನ್ನು ಜನರು ರಾಜ್ ನಡೆಸಬೇಕು ಅಂದ್ರು ಪ್ರಶಾಂತ್. ಈ ನಿಮ್ಮ ಮಗನ ಮೇಲೆ ನಂಬಿಕೆ ಇಡಿ, ನವೆಂಬರ್ನಲ್ಲಿ ನಾವು ಜನರ ಸರ್ಕಾರವನ್ನ ರಚಿಸ್ತೀವಿ ಅಂತ ಹೇಳಿದ್ರು. ನಂತರ ತಮ್ಮ ಭಾಷಣ ಮೊಟಕುಗೊಳಿಸ್ತಿರೋದಾಗಿ ಹೇಳಿದ ಅವರು ಬಂದಿರುವ ಪ್ರತಿಯೊಬ್ಬರನ್ನ ಭೇಟಿಯಾಗೋಕೆ ಬೆಂಬಲಿಗರ ಗುಂಪಿನೊಂದಿಗೆ ಸೇರೋದಾಗಿ ಘೋಷಣೆ ಮಾಡಿದ್ರು. 5 ಗಂಟೆಗಳ ಕಾಲ ಜನರ ನಡುವೆನೇ ಇರೋದಾಗಿ ಹೇಳಿದ್ರು. ಬೆಂಬಲಿಗರನ್ನ ಭೇಟಿ ಮಾಡೋಕೆ ಪಾದಯಾತ್ರೆ ಮುಂದುವರಿಸೋದಾಗಿ ಪ್ರಕಟಿಸಿದ್ರು. ಜನಸುರಾಜ್ ರ್ಯಾಲಿಯಲ್ಲಿ ನಿವೃತ್ತ ಸೇನಾಧಿಕಾರಿ SK Singh, ಮಾಜಿ IPS ಅಧಿಕಾರಿ ಆನಂದ್ ಶರ್ಮಾ, ಪ್ರಸಿದ್ಧ ವಕೀಲರಾದ YV ಗಿರಿ ಮತ್ತು ಬಸಂತ್ ಚೌಧರಿ ಮತ್ತು ಕಳೆದ ವರ್ಷ ಭಾರತ ರತ್ನ ಪಡೆದ Bihar ದ ಮಾಜಿ ಮುಖ್ಯಮಂತ್ರಿ ಮತ್ತು ಸಮಾಜವಾದಿ ಐಕಾನ್ ಕರ್ಪೂರಿ ಠಾಕೂರ್ ಅವರ ಮೊಮ್ಮಗಳು ಡಾಕ್ಟರ್ ಜಾಗೃತಿ ಪಾಲ್ಗೊಂಡಿದ್ರು. ಇನ್ನೊಂದು ಕಡೆ NDTVಯೊಂದಿಗೆ ಮಾತನಾಡಿದ ಅವರು Nitish Kumar ಅವರನ್ನ ಟೀಕಿಸ್ತಾ ಮುಖ್ಯಮಂತ್ರಿಯಾಗಿ ಅವರ ದಿನಗಣನೆ ಶುರುವಾಗಿದೆ ಅಂತ ಹೇಳಿದ್ರು. BJP Nitish Kumar ಅವರನ್ನ Bihar ದ ಮುಖ್ಯಮಂತ್ರಿ ಆಗೋಕೆ ಬಿಡೋದಿಲ್ಲ ಮತ್ತು Nitish Kumar ತಮ್ಮ ಕೊನೆ ರಾಜಕೀಯ ಇನ್ನಿಂಗ್ಸ್ನಲ್ಲಿದ್ದಾರೆ ಅಂತ ಹೇಳಿದ್ದಾರೆ. ಇಂಡಿಯಾ ಮೈತ್ರಿಕೂಟ ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದರೂ Nitish Kumar ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಮದುವೆ ಶಾಸ್ತ್ರ ನೆರವೇರಿಸುವ ಅರ್ಚಕ ಶ್ರಾದ್ದದ ಶಾಸ್ತ್ರವನ್ನು ಮಾಡ್ತಾನೆ, ಹಾಗೆ ನಿತೀಶ್ ಮತ್ತೆ ಅಧಿಕಾರಕ್ಕೆ ಬರೋಕೆ ಕೊಡುಗೆ ನೀಡಿರುವ ನಾನು ಈಗ ಅದೇ ನಿತೀಶ್ರ ರಾಜಕೀಯ ಶ್ರಾದ್ದ ನೆರವೇರಿಸ್ತೇನೆ ಅಂತ ಆರ್ಭಟಿಸಿದ್ದಾರೆ. ನಾನು ಇದ್ದಿಲ್ದೇ ಇದ್ರೆ ನಿತೀಶ್ 2015ರಲ್ಲೇ ನಿವೃತ್ತಿಯಾಗಿ ಮನೆಗೆ ಹೋಗಬೇಕಾಗಿತ್ತು ಅಂತಾನೂ ಅವರು ನೆನಪಿಸಿದ್ದಾರೆ. ಮಾಜಿ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಅವರನ್ನು ಚುನಾವಣೆಯಲ್ಲಿ ಎದುರಿಸಲು ಸಿದ್ಧವಾಗಿರುವುದಾಗಿ ಅವರು ಹೇಳಿದ್ದಾರೆ. ಇದಕ್ಕೂ ಮೊದಲು the Indian ಎಕ್ಸ್ಪ್ರೆಸ್ಗೆ ನೀಡಿದ ಸಂದರ್ಶನದಲ್ಲಿ ನಿತೀಶ್ ಅವರ ಅನಾರೋಗ್ಯ ಮತ್ತು ಅವರ ನಾಯಕತ್ವ ಈ ಚುನಾವಣೆಯಲ್ಲಿ ಪರಿಣಾಮ ಬೀರಲಿದೆ ಅಂತ ಹೇಳಿದ್ದಾರೆ Prashant Kishor. Prashant Kishor ಎಂಬ ನಿಗೂಢ ರಾಜಕಾರಣಿ ಬಗ್ಗೆ ವಿಧ ವಿಧದ ಊಹಾಪೋಹಗಳಿವೆ. ತೀರಾ ಇತ್ತೀಚಿನವರೆಗೂ ದುಡ್ಡು ಕೊಟ್ಟ ಯಾವ ಪಕ್ಷಕ್ಕೆ ಬೇಕಾದರೂ ಕೆಲಸ ಮಾಡ್ತಿದ್ದ Prashant Kishor ರಾಜಕೀಯ ಸಿದ್ಧಾಂತದ ಬಗ್ಗೆನೇ ಹಲವಾರು ಸಂಶಯಗಳಿವೆ. ತಾನು ಸ್ವತಂತ್ರ ರಾಜಕಾರಣಿ, Bihar ದಲ್ಲಿರುವ ಯಾವುದೇ ಪ್ರಮುಖ ರಾಜಕೀಯ ಪಕ್ಷದಿಂದ ದೂರ ನಿಂತವನು, ಅವರನ್ನ ಸೋಲ್ಸೋಕೆ ಬಂದವನು ಅಂತ ಹೇಳುವ ಪ್ರಶಾಂತ್ ಮಾತಿನಲ್ಲೂ ಹಲವರಿಗೆ ಸಂಶಯ ಇದೆ. ಯಾವುದೇ ಪಕ್ಷ ಸಂಘಟನೆಯ ಬೆಂಬಲವಿಲ್ಲದೆ ಹೇಗೆ Prashant Kishor ಇಷ್ಟು ವ್ಯವಸ್ಥಿತ ಪಾದಯಾತ್ರೆಗಳನ್ನ, ರ್ಯಾಲಿಗಳನ್ನ, ಸಮಾವೇಶಗಳನ್ನ ಆಯೋಜನೆ ಮಾಡ್ತಿದ್ದಾರೆ? ಇಷ್ಟೆಲ್ಲ ಪ್ರಚಾರ, ಮೆರವಣಿಗೆ, ರ್ಯಾಲಿ, ಸಮಾವೇಶ, ಓಡಾಟ, ಖರ್ಚುಗಳನ್ನ ಅವ್ರು ಹೇಗೆ ನಿಭಾಯಿಸ್ತಿದ್ದಾರೆ? ಕೋಟಿ ಕೋಟಿ ಖರ್ಚು ಮಾಡ್ತಿರೋದು ಎಲ್ಲಿಂದ ಅನ್ನೋ ಪ್ರಶ್ನೆಗಳೂ ಇವೆ. Bihar ಚುನಾವಣೆಯಲ್ಲಿ ನಿತೀಶ್ ಹಾಗೂ ತೇಜಸ್ವಿ ಇಬ್ಬರ ಲೆಕ್ಕಾಚಾರಗಳನ್ನ ತಲೆಕೆಳಗೆ ಮಾಡೋಕೆ BJP ನೇ ಪ್ರಶಾಂತ್ ಕಿಶೋರ್ಗೆ ಒಳಗಿಂದೊಳಗೆ ಸಂಪೂರ್ಣ ಸಹಕಾರ ನೀಡಿ ಫೀಲ್ಡ್ಗಿಳಿಸಿದೆ ಅನ್ನೋ ವದಂತಿಗಳು ಕಡಿಮೆ ಇಲ್ಲ. ಪ್ರಶಾಂತ್ ಹೇಳ್ತಿರುವಂತೆ ಅವರೇನು ಗೆದ್ದು ಅಧಿಕಾರಕ್ಕೆ ಹಿಡಿಯೋದು ಆಗೋಗೋ ಮಾತಲ್ಲ. ಆದ್ರೆ ಕನಿಷ್ಠ ಒಂದಷ್ಟು ಸೀಟ್ ಗಳಿಸಿ ನಿತೀಶ್ ತೇಜಸ್ವಿ ಪಾಲಿಗೆ ಕಂಟಕವಾಗ್ತಾರ ಅನ್ನೋ ಕುತೂಹಲ ಇದೆ. ಆದ್ರೆ ಕಳೆದ ಉಪಚುನಾವಣೆಯಲ್ಲಿ ಪ್ರಶಾಂತ್ ಪಕ್ಷ ಯಾವುದೇ ಪರಿಣಾಮ ಬೀರದೆ ಧೂಳಿಪಟವಾಗಿತ್ತು. ಆದ್ರೆ ತಾನು ಚುನಾವಣಾ ತಂತ್ರಜ್ಞನಾಗಿ ಕೋಟಿಗಟ್ಟಲೆ ಸಂಪಾದಿಸಿದ್ದೇನೆ, ಅದರಿಂದಲೇ ಇದೆಲ್ಲವನ್ನ ಮಾಡ್ತಿದ್ದೀನಿ, ನನಗೆ ಬೇರೆಯವರ ದುಡ್ಡಿನ ಅಗತ್ಯವಿಲ್ಲ ಅಂತ ಈ ಹಿಂದೆಯೂ ಪ್ರಶಾಂತ್ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ Bihar ವಿಧಾನಸಭೆ ಚುನಾವಣೆಯಲ್ಲಿ ಈ Prashant Kishor ಎಂಬ ಫ್ಯಾಕ್ಟರ್ ಏನಾದರೂ ಪರಿಣಾಮ ಬೀರತ್ತಾ ಅಥವಾ ಕೇವಲ ಸದ್ದುಗದ್ದಲ ಮಾಡಿ ಮರೆಯಾಗತ್ತಾ ಅಂತ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.